ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my YouTube channel. Tiffin ಆಯ್ತು ಎಲ್ಲರದು? ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ ಏನಪ್ಪ ಅಂದರೆ, ಬನ್ನಿ ಸಜ್ಜೆ ಹೊಲ ಯಾವ ಥರ ಬಂದಿದೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟೊತ್ತು ಈ ಥರ ನೋಡಿ ಯಾವ ಥರ ಬಂದಿದೆ. ಈ ಥರ ಕಾಣ್ತಾ ಇದೆ ನೋಡಿ. ತೇನೆ ನೋಡೋಣ ಯಾವ ಥರ ಬಿಟ್ಟಿದೆ ಅಂತ ತನಗಳು. ಇನ್ನು ಈಗ ಬಿಡ್ತಾಯಿದೆ ತೆನೆ, ಸಜ್ಜೆ ಆಗಿಲ್ಲ, ಇವಾಗ ಬರ್ತಾಯಿದೆ ತೆನೆಗಳು ನೋಡಿ. ಇನ್ನೂ ಆಗಿಲ್ಲ ತೆನೆ ಆಗ್ಬೇಕಂದ್ರೆ ಇನ್ನೂ ಲೇಟ್ ಇದೆ. ತೆನೆ ಬಿಟ್ಟಿದೆ ಕಾಣ್ತಾಯಿದೆ ಸಜ್ಜೆ ನೋಡಿ ಯಾವ ಥರ ಬಿಟ್ಟಿದೆ ತೆನೆಗಳು. ಸಣ್ಣ ಇದ್ರೂ ಬರ್ತಾಯಿದೆ ನೋಡಿ ತೆನೆಗಳು ನೋಡಿ. ಇನ್ನು ಒಳಗಡೆ ಇದೆ ತೆನೆ, ಬಿಟ್ಟಿಲ್ಲ ಇದು, ಇವೆಲ್ಲ ಬಿಡ್ತಾಯಿದೆ ನೋಡಿ ತೆನೆ. ಇದರಿಂದ ಒಂದು ಗುಬ್ಬಿಯನ್ನು ಗುಬ್ಬಿ ಸಜ್ಜೆ ತಿಂದು ಹಾಳು ಮಾಡ್ತವೆ, ಸ್ವಲ್ಪ ನೋಡ್ಕೊಂಡು ಇದು ಮಾಡಿರಿ. ನಿಮ್ಗೆ ರೀಲ್ ಗೊತ್ತಿರುತ್ತಲ್ಲ, ರೀಲ್ಸ್ ರೀಲ್ ಅಂದರೆ ಇವು ಇಷ್ಟು ರೀಲ್ ಮಾಡೋದಲ್ಲ, ಇವು ರೀಲ್ ಅವು ಸೌಂಡ್ ಒಂದೇಟಿಗೆ ಜಾಸ್ತಿ ಬರುತ್ತೆ ನೋಡಿ. ರೀಲ್ ಕಟ್ಟಿದರೆ ಈಗ ಅಲ್ಲಿ ಅಲ್ಲೊಂದು ಅಲ್ಲೊಂದು ಅಲ್ಲಿ ಸ್ಪಾರಿಂಗ್ ಈ ಕ್ಲೈನ್ ಒಂದು ನಾಲ್ಕು ತಂಡ ಕಟ್ಟಿಬಿಡ್ರಿ ಅಲ್ಲಿ ಇಲ್ಲಿ ಉದ್ದಕ್ಕೆ. ಆ ಗುಬ್ಬಿ ಅದು ಸೌಂಡಿಗೆ ಗಾಳಿ ಬಿಟ್ಟ ಸೌಂಡ್ ಏನು ಮಾಡುತ್ತೆ ಅಂದ್ರೆ ರೀಲ್ ಟಪ್ ಪಟ್ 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 ಅಂತ ಹೊಡ್ಕೊಂಡ್ಬಿಡುತ್ತೆ ಸೌಂಡಿಗೆ, ಗಿರ್ರ ಅಂತ ಸೌಂಡ್ ಹೊಡಿತದೆ ರೀಲ್. ಅದರಿಂದ ಗುಬ್ಬಿಗಳು ಬಂದು ಕೂಡೋದಿಲ್ಲ ಇದು ಸಜ್ಜೆ ಮೇಲೆ. ಇಲ್ಲಾಂದರೆ ತೆನೆಗಳು ಏನು ಮಾಡ್ತವೆ ಅಂದ್ರೆ ತೆನೆಗಳು ತಿಂದು ಖಲಾಸ್, ಏನು ಉಳಿಸೋಲ್ಲ. ಒಂದೊಂದು ಹಿಂಗೆ ಹಾಳಾಗಿ ಹೋಗಿದೆ. ಬಗಲ ನೀರು ಇರ್ತಾವಲ್ಲ, ಇಲ್ಲಿ ಬಗಲ ಕೇಡಿದೆ, ನೀರಿಂದ ಏನು ಮಾಡ್ತವೆ, ನೀರಿಗೆ ಬಂದು ನೀರು ಇಲ್ಲಿ ಇರ್ತಾವಲ್ಲ, ಬಂದು ಗಿಸಿ ನೀರೇನು ಕುಂತ್ಕೊಂಡು ಇವು ಸಜ್ಜೆಗಳು ತಿಂದ್ಬಿಡ್ತವೆ ತೆನೆಗಳಿಗೆ. ರೀಲ್ ರೀಲ್ ಹಾಕ್ಬಿಡ್ರಿ ಹೊಲಕ್ಕೆ, ಹೊಲ್ದಾಗ ಸೇಕ್ಬಿಡ್ರಿ ಹಿಂಗೆ ತೆನೆಗಳಿಗೆ. ಅಲ್ಲೊಂದು ಪಾರ್ ಹಿಂಗೆ ದೊಡ್ಡ ದೊಡ್ಡ ತಂದ್ಬಿಡ್ರಿ ರೀಲ್ಗಳು. ಅಲ್ಲಿ ಸಿಗ ಆಮೆ ಹಂಗೆ ಸುತ್ತ ಕಟ್ಕ್ಯಾಂತ ಬಂದ್ಬಿಡ್ರಿ. ನಡ್ಬರ್ಕ್ ಒಂದು ನಾಲ್ಕು ತಂಡ ಹಾಕ್ರಿ, ಸುತ್ತ ಒಂದು ಎರಡು ಮೂರು ತಂಡ ಹಾಕ್ರಿ ರೀಲ್ಗಳು. ಹಂಗೆ ಬನ್ನಿ ಸುತ್ತ ಹಾಕ್ಬಿಡ್ರಿ ರೀಲ್ಗಳು. ಅದಕ್ಕೂ ಹೋಗಲ್ವಾ ಇವು. ನೀವು ಕವ ಕವರ್ ಬ್ಯಾ ಪ್ಲಾಸ್ಟಿಕ್ ಕವರ್ ಸಿಗ್ತಾವೆ ನೋಡಿರಿ ಅವು. ಮತ್ತು ಇನ್ನೊಂದು ಇನ್ನೊಂದು ಈಗ ಹೊಸ್ದಾಗಿ ಬಂದಿದೆ ಮೈಕ್. ಅದು ಯಾವ ಥರ ಆದ್ರೂ ಗುಬ್ಬಿ ಥರ ಬರುತ್ತೆ, ಮನುಷ್ಯರ ಥರ, ನಾಯಿ ಥರ, ಪ್ರಾಣಿ, ಆನೆ ಎಲ್ಲ ಯಾವ ಥರ ಬೇಕು ಆ ಥರ ಬರುತ್ತೆ. ಅದು ಮಿನಿಮಮ್ ಅಂದರೆ ಒಂದು ಎಂಟುನೂರು ರೂಪಾಯಿ ಇದೆ. ಆರ್ಡ್ರ್ ತಂದು ಕಟ್ಟಿರ್ಬೇಕು. ಹಾಕ್ಬಿಟ್ರೆ ಅಲ್ಲಿ ಒಂದು ಒಂದು ಎರಡು ಮೈಕ್ ಹಾಕ್ಬಿಟ್ರೆ ಆ ಮೂಲೆಗೊಂದು ಈ ಮೂಲೆಗೊಂದು, ಆ ಸೌಂಡಿಗೆ ಗುಬ್ಬಿಗಳು ಬರೋದಿಲ್ಲ. ಇಲ್ಲಾಂದ್ರೆ ಇವಾಗ ಬಂದೇ ಮಾಡ್ತಂದ್ರೆ ಇರೋದು ಸ್ವಲ್ಪ ಇರ್ತವೆ ಸಜ್ಜೆ ಪಾಪ, ಅದ್ರಾಗ ಅರ್ಧ ಅವನೇ ತಿಂದ್ರೆ ಏನು ಉಳಿಯೋದಿಲ್ಲ. ಈ ಥರ ಬರುತ್ತೆ ನೋಡಿ ತೆನೆಗಳು. ತೆನೆಗಳು ಕಾಣ್ತಾಯಿದೆ, ಈ ಥರ ಬರುತ್ತೆ ತೆನೆಗಳು ನೋಡಿ.
ಹಾಂ, ಈಗ ಬಿಡ್ತಾಯಿದೆ ತೆನೆಗಳು. ನೀವು ನಿಮ್ಮ ಹೊಲ್ದಾಗ ಸ್ವಲ್ಪ ಮುಂಚೆ ಬಿದ್ದಿದ್ದಾರೆ ಅಂದ್ರೆ, ಸಜ್ಜೆ ಬಿದ್ದಾರ ಅಂದ್ರೆ ಬಂದಿರುತ್ತೆ ಅವಾಗ ತೆನೆ ಆಲ್ರೆಡಿ. ನಮ್ಗೆ ಈಗ ಬರ್ತದೆ, ಯಾಕಂತೇಳಿ ಲೇಟಾಗಿ ಬಿದ್ದಿರೋದು. ನಿಮ್ಗೆ ಮುಂಚೆ ಬಂದಿರುತ್ತಲ್ಲ ತೆನೆಗಳು, ಅವ್ರನ್ನ ಏನು ಮಾಡಿರಿ, ಬನ್ನಿ ತೋರಿಸ್ತೀನಿ ಯಾವ ಥರ ಕಟ್ಬೇಕಂತ. ನಿಮಗೆ ಒಂದು ಕವರ್ ಸಿಗ್ಬೋದು, ಇಲ್ಲಿ ಕವರ್ ಸಿಗ್ತಲ್ಲ ಹೇಳ್ಕೊಡ್ಬೇಕಂದ್ರೆ. ಇದು ಜೋಳ ಸೊಪ್ಪು ನೋಡಿ, ಇದು ಜೋಳದ ಇರಲಿ, ಎತ್ತುಗಳಿಗೆ ಬರ್ತಾ ಅಂತ ಜೋಳ ಸೊಪ್ಪು ಹಾಕಿಬಿಟ್ಟಿನಿ ಇಲ್ಲಿ. ಈ ಕಡೆ ಸ್ವಲ್ಪ ಸಜ್ಜೆ ಬಿದ್ದಿರೋದು, ಈ ಕಡೆ ಒಂದು ನಾಲ್ಕು ಲೈನ್ ಅಷ್ಟು ಜೋಳ ಬಿದ್ದಿರೋದು. ಕವರ್ ಸಿಗ್ತಾ ಇಲ್ಲಪ್ಪ. ಅವು ಕವರ್ ಬೇರೆ ಕವರ್ ಸಿಗ್ತಾ ಇಲ್ಲ, ಅಷ್ಟೇ ತೋರಿಸ್ತೀನಿ ಯಾವ ಥರ ಕಟ್ಬೇಕು ಯಾವ ಥರ ಇಲ್ಲ ಅಂತ. ಅವು ಈ ಈ ಥರ ತೆನೆ ಒಳಗಡೆ ಸಿಗಾಕ್ಬಿಡ್ರಿ, ಅಲ್ಲೊಂದು ಇಲ್ಲಿ ಒಂದು ಸುತ್ತ ಸಿಗಾಕ್ಬಿಡ್ರಿ. ಒಂದು ಎಷ್ಟಿದೆ ನಿಮ್ಮ ಹೊಲ ಅಲ್ಲೊಂದು ಅಲ್ಲೊಂದು ಈ ಥರ ಸಿಗಾಕಿದಾಗ ಏನು ಮಾಡುತ್ತೆ ಅಂದ್ರೆ ಅದು ಬೇರೆ ಥರ ಇವು ಪ್ಲಾಸ್ಟಿಕ್ ಕವರ್ ಕರಿ ಕವರ್ ಬರ್ತಾವೆ ಆ ಥರ ಈ ಥರ ಸಿಗಾಕ್ಬಿಡಿ. ಗಾಳಿ ಸೌಂಡ್ ಏನು ಮಾಡ್ತಾರೆ, ಪಟ್ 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 ಹೊಡ್ಕೊಂಬಿಡ್ತದೆ, ಸೌಂಡ್ ಜಾಸ್ತಿ ಬರುತ್ತೆ ಕವರ್ ಅಂದ್ಮ್ಯಾಗ. ಈ ಥರ ಗಾಳಿ ಬಿಟ್ಟಾಗ ಏನು ಮಾಡುತ್ತೆ, ಸೌಂಡ್ ಜಾಸ್ತಿ ಬಂದು ಪಟ್ ಪಟ್ ಹೊಡ್ಕೊಂಡಾಗ ಗುಬ್ಬಿ ಕುಂತ ಸಮೇತ ಹೋಗ್ಬಿಡ್ತವೆ. ಗುಬ್ಬಿ ಬಂದು ಗಿಡದ ಮ್ಯಾಗ ಕುಂದ್ರದಲ್ಲ ಇದ್ರ ಮ್ಯಾಗ ಸಜ್ಜೆನೋ ಸ್ವಲ್ಪ ಉಳಿತವೆ ನೋಡಿ. ಈ ಥರ ಕಟ್ಟಿ ಇನ್ನೊಂದು ರೀಲ್ ಅಂತೀನಲ್ಲ, ರೀಲ್ ಇದೆಯಲ್ಲ ಆ ಥರನ ಹಾಕಿ ನೀವು ಸೇಫ್ಟಿಗೆ ಹೇಳ್ತಾರೆ ಅದು. ನಾವಿನ್ನೂ ತೆನೆ ಬಂದಿಲ್ಲ, ಇನ್ನೂ ಹಾಕಿಲ್ಲ, ಹಾಕ್ಬೇಕು ನಾವು. ಹಾಕಿದ ಮ್ಯಾಗನ ತೋರಿಸ್ತಾನೆ ಅದು ಯಾವ ಥರ ಹಾಕ್ಬೇಕಂತ. ಬನ್ನಿ ಮಡಿಕೆ ಹೊಡೆದು ತೋರಿಸ್ತಾನೆ ಯಾವ ಥರ ಹೊಡೆದು ಮಡಿಕೆ ಯಾವ ಥರ ಇಲ್ಲ ಅಂತ. ನೋಡಿ ನೇಗಿಲು ಹೊಡಿತೀವಿ ನೋಡಿ. ನೇಗಿಲು ಹೊಡೆದಾಗ ಏನು ಮಾಡ್ತೀವಿ ಅಂದರೆ, ಈ ಗೊಬ್ಬರ ಹಾಕಿರ್ತೀವಿ ಅಂತೇಳಿ ಹೊಲ್ದಾಗ ಗೊಬ್ಬರ ಹಾಕಿದಾಗ ಈ ತೀವಿ ಹಾಕಿದೆ ಅಂತ ತಿಳ್ಕೊಳ್ಳಿ ಮಣ್ಣು, ಅದು ಗೊಬ್ಬರ ಇರೋದು ಬುಡ್ಕೊಬಿಡುತ್ತೆ ನೆಲದಾಗ. ಯಾಕಂತೇಳಿ ಈಗ ಬೆ ಸ್ವಲ್ಪ ಬಿಸಿಲು ತಿನ್ಬೇಕು ಮಣ್ಣು ಅಲ್ವಾ. ಮಡಿಕೆ ನೋಡಿ ಸ್ವಲ್ಪ ಒಳಗನಂಗೆ ಇಳಿಸಿ ಮಡಿಕೆ, ಯಾಕಂದರೆ ಇದು ಗೊಬ್ಬರ ಮ್ಯಾಗಿರೋದೆಲ್ಲ ಬುಡ್ಕೋಗುತ್ತೆ ಗೊಬ್ಬರ ಅಲ್ವಾ. ಗೊಬ್ಬರ ಗೊಬ್ಬರ ಬುಡ್ಕೋದಾಗ ಈಗ ಮಳೆ ಬಂತು ಅಂತ ತಿಳ್ಕೊಳ್ಳಿ, ಇದು ಎಳ್ಳೆ ಎಲ್ಲ ಎಳ್ಳೆ ನೋಡಿ ಯಾವ ಥರ ಬಂದಿದೆ, ಎಳ್ಳೆ ಎಲ್ಲ ಕರಗಿ ಗೊಬ್ಬರ ಅನ್ನೋದು ಅದ್ರ ಮಣ್ಣಾಗ ಮಿಕ್ಸ್ ಆಗಿಬಿಡುತ್ತೆ. ನಾವು ಬಿತ್ತರೆ ಯಾವಾಗ ಆಗಲಿ ಸ್ವಲ್ಪ ಇದು ಛಲ ಬರುತ್ತೆ ಬೆಳೆ ಮುಂದೆ ಅಲ್ವಾ. ಸ್ವಲ್ಪ ಮಡಿಕೆ ಮ್ಯಾಗ ಮ್ಯಾಗ ಹಿಡಿಯೋಕೆ ಹೋಗ್ಬೇಡಿ, ಸ್ವಲ್ಪ ಒಳಗನಂಗೆ ಇಡಿ ಇಡಿಸಿ ಮಡಿಕೆ. ಇವಾಗ ನೋಡಿ ಯಾವ ಥರ ಇಡುತ್ತೆ ಮಣಿ ಮಡಿಕೆ. ಇಲ್ಲಿ ನೀರಾಡಿಲ್ಲ ದೊಡ್ಡ ಗಡ್ಡೆ ಗಡ್ಡೆ ಅಂದ್ರೆ ಅದಕ್ಕೆ ಎಳೆ ಕಿತ್ತವೆ ಅದೆಲ್ಲ ನೋಡಿ ಮೆತ್ತಗಿದಾವಲ್ಲ ಅಲ್ವಾ. ನೋಡಿ ಯಾವ ಥರ ಒಳಗಿರುತ್ತೆ ನೇಗಿಲು, ನೇಗಿಲು ಕಾಣ್ತಾಯಿದೆ ನೋಡಿ, ಇದರ ಇಳಿಸಿನ ನೀರುಗಳು ಈ ಎಳೆ ಏನು ಮಾಡ್ತದೆ, ತಿರುಗಿದಾಗ ಸ್ವಲ್ಪ ಮಣ್ಣು ಬಿಸಿಲು ಜಾಸ್ತಿ ತಿಂತಂದ್ರೆ ಸ್ವಲ್ಪ ಬೆಳೆನೂ ಚಲೋ ಕೊಡುತ್ತೆ. ಈ ಗೊಬ್ಬರನೂ ಮ್ಯಾಗ ಈ ಗೊಬ್ಬರ ಇರುತ್ತೆ ಅಂತ ತಿಳ್ಕೊಳ್ಳಿ, ಈ ಹತ್ತಿ ಕಡ್ದು ಗೊಬ್ಬರ ಬಿದ್ದಿರ್ಬೋದು, ಈ ಗೊಬ್ಬರ ಹತ್ತಲ್ಕೆ ಯಾವ ಮಿ ಯಾವ ಗೊಬ್ಬರ ಹಾಕ್ಲಿ ಅದು ಹಾಕಲಿ, ಅವು ಬಿದ್ದಾಗ ಏನು ಮಾಡ್ತೀವಿ, ಈಗ ಮಡಿಕೆ ಹಾಕಿದೆ ಅಂತ ತಿಳ್ಕೊಳ್ಳಿ, ತಿರುಗಿ ಅದ್ರಾಗ ಒಂದು ರೌಂಡ್ ತಿರ್ಸಿವಿ ಅಂದರೆ ಗೊಬ್ಬರ ಕೆಳಗೆ ಹೋಗುತ್ತೆ. ಆಮೇಲೆ ಇನ್ನೊಂದು ಬರುತ್ತೆ ಟಿಲ್ಲರ್ ಅಂತ ಹಾಕ್ತೀವಲ್ಲ, ಆ ಟಿಲ್ಲರ್ ಹೊಡೆದ ಸಮೇತಿಗೆ ಎಲ್ಲಟು ಮಣ್ಣು ಸುತ್ತ ಕೆಳಗಿದ್ದು ಮತ್ತೆ ಮ್ಯಾಗ ಬರುತ್ತೆ, ಮ್ಯಾಗಿದ್ದು ಕೆಳಗೆ ಹೋಗುತ್ತೆ ಮಣ್ಣು. ಅದರಿಂದ ಏನು ಮಾಡುತ್ತೆ, ಇವು ಗೊಬ್ಬರ ಅನ್ನೋದು ಬೆಳೆ ಅನ್ನೋದು ಚಲೋ ಕೊಡುತ್ತೆ. ಗೊಬ್ಬರ ತಗೊಂಡಾಗ ಇನ್ನು ಸುಮ್ಮನೆ ಈ ಥರ ಒಳಗೆ ಇಳಿಸ್ಬಿಡಿ ಮಡಿಕೆ, ಮ್ಯಾಗ ಹೊಡೆದ್ರೆ ಉಪಯೋಗ ಇಲ್ಲ, ಮ್ಯಾಗನೇ ಇರುತ್ತೆ ಗೊಬ್ಬರ. ಮಳೆ ಬಂತಂದ್ರೆ ಹರ್ಕೊಂಡು ಹೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಮಡಿಕೆ ಅನ್ನೋದು ಒಂದು ಮೊಳ ಒಂದು ಅಡಿ ಅನ್ನೋಟು ಇಳಿ ಇಳಿಬೇಕು ಮಡಿಕೆ ಅಲ್ವಾ. ನೋಡಿ ಈ ಥರ ಹೊಡ್ರಿ ಮಡಿಕೆಗೆ ಯಾವ ಥರ ಹೊಡ್ತಾ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿ ಅವು ಇದು ಸಜ್ಜೆ ಹೊಲಕ್ಕೆ ಯಾವ ಥರ ಹಾಕ್ಬೇಕಂತ ಹೇಳಿದ್ದೀನಲ್ಲ, ಆ ಥರ ಮಾಡಿ ಹಾಕಿ ಕಮೆಂಟ್ ಹಾಕಿ ಯಾವ ಥರ ಇದೆ ಅಂತ. ಅದೇ ಬಾಯ್.